ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಗ್ರಾಮದ ಎಲ್ಲ ಹಿರಿಯರು, ತಾಯಿಯಂದಿರಿಗೆ, ಮುದ್ದು ಮಕ್ಕಳಿಗೆ, ಅವರಿವರೆನ್ನದೆ ತಮ್ಮೆಲ್ಲರ ಪವಿತ್ರ ಪಾದಾರವಿಂದಕ್ಕೆ ಶರಣು ಶರಣಾರ್ಥಿ. ಗಣಕ್ಕೆ ಗಣಗೌಡ ಮಹಾತ್ಮರು ಶರಣರು, ಗಣಕ್ಕೆ ಘನಗೌಡ ನಮ್ಮ ಶರಣರು, ಜ್ಞಾನಕ್ಕೆ ಜ್ಞಾನ ನೋಡ ನಮ್ಮ ಶರಣರು, ಮೌನಕ್ಕೆ ಮೌನ ನೋಡ ನಮ್ಮ ಶರಣರು. ಇಂಥ ಶರಣರ ಸದ್ಭಕ್ತಿಯನ್ನ, ಸತ್ಸ್ಮರಣೆಯನ್ನ ಮಾಡತಕ್ಕಂಥ ಮಹಾಕಾರ್ಯವನ್ನು ಮಾಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ಸುಮ್ಮನೆ ಒಂದು ಮಾತಷ್ಟೇ, ಏನು ಮಾತಾಡೋದಪ್ಪ ಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ? ಮಾತಾಡ್ಲಿಕ್ಕೆ ಮಾತದಾವು, ಏನು ಮಾತಾಡಲಿಕ್ಕೆ ಆಗ್ತದ ಅವ್ರಿಗೆ? ಅವರ ಅವರ ಮಾತನ್ನ ಕುರಿತು ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮಲ್ಲಿ ಅಂತ ಒಂದು ಶಕ್ತಿ ಐತೆ. ಗಣ ಅಂದ್ರ ದೊಡ್ಡದ, ಗಣ ಅಂತಕ್ಕಂಥದ್ದು ವಸ್ತು ಭಯಂಕರವಾಗಿರ್ತಕ್ಕಂಥ ದೊಡ್ಡ ವಸ್ತುಗೆ ಗಣ ಅಂತ ಕರೀತಾರ. ಆ ಜಗತ್ತಿನೊಳಗ ದೊಡ್ಡದು ಅನ್ನತಕ್ಕಂಥದ್ದು ಏನದ, ಅದಕ್ಕಿಂತ ದೊಡ್ಡದಾಗಿರೋದೇ ಸಿದ್ದೇಶ್ವರ ತತ್ವ. ಗಣಕ್ಕೆ ಗಣವಾಗಿರ್ತಕ್ಕಂಥ ತತ್ವಗಳು, ಮಾರ್ಗದರ್ಶನ ಅವರ ಮಾತಿನಲ್ಲಿ ಏನ್ ಹೇಳಿಕ್ಕೆ ಸಾಧ್ಯ? ಜ್ಞಾನಿಗಳು ಅಂತ ಹೇಳಿಕ್ಕಾಗ್ತದೇನು? ಜ್ಞಾನಕ್ಕೆ ಜ್ಞಾನ ನೀಡುವಂಥವ್ರು. ಮೌನವೇ ಅವರ ಮುಂದೆ ಮೌನವಾಗಿ ಸುಮ್ಮನಿರ್ತದೆ. ಇಂಥ ಒಂದು ತತ್ವವನ್ನು ತುಂಬಿಕೊಂಡಿರ್ತಕ್ಕಂಥ ಚಿಂತಕರು ಸಿದ್ದೇಶ್ವರ ಅಪ್ಪಾಜಿಯವರು. ಸುಮ್ಮನೆ ಯಾಕೆ ಬಂದಾರು ಅವರಂದ್ರೆ, ನಾವು ನೀವು ನೋಡಿಲ್ಲ ಬುದ್ಧ ಬಸವನನ್ನ, ನಾವು ನೀವು ನೋಡಿಲ್ಲ, ಕೇಳಿವೆ ಅಷ್ಟೇ. ಭಗವಂತ ಮಲ್ಲಿಕಾರ್ಜುನ ಸಾಂಬ ಸದಾಶಿವ ಬುದ್ಧ ಬಸವಣ್ಣನ ನೀವು ನೋಡಿರಲ್ಲ, ನೋಡಲಾರ್ದಕ್ಕ ಅದಕ್ಕೆ ಸಿದ್ದೇಶ್ವರ ಅಪ್ಪಾಜಿಯವ್ರನ್ನ ಮತ್ತೆ ಕಳಿಸ್ಯಾರ. ಅದೇ ರೂಪ ಅಂತೆ, ಅದೇ ರೂಪ. ಏನು ಅದ್ಭುತ! ಬುದ್ಧ ಎದ್ದು ಹೋದ ರಾತ್ರಿ, ಎದಕ್ಕ? ಸತ್ಯವನ್ನು ಹುಡುಕೋದಕ್ಕ. ಬುದ್ಧ ರಾತ್ರಿ ಎದ್ದು ಹೋಗ್ತಾನ ಸತ್ಯವನ್ನು ಹುಡುಕೋದಕ್ಕ. ಸಿದ್ದೇಶ್ವರ ಅಪ್ಪಾಜಿಯವರು ತಮ್ಮ ಗ್ರಾಮವನ್ನು ತೊರೆದು ಆಶ್ರಮಕ್ಕೆ ಬರ್ತಾರೋ ಕಲಿಬೇಕಂತ. ಎದಕ್ಕಂದ್ರ ಸತ್ಯದ ಅನ್ವೇಷಣೆಯನ್ನು ಮಾಡಲಿಕ್ಕೆ.
ಸತ್ಯದ ಅನ್ವೇಷಣ, ಅದು ಸತ್ಯದ ಹುಡುಕಾಟ. ಬಹಳ ಚಂದ ಮಾತ ಅವರು ಕೇಳ್ತಾರ. ಅವರು ಏನು ಹುಡುಕಾಡೋದಪ್ಪ, ಹುಡುಕಬೇಕಾಗ್ಯದ ನಾವು ಏನು ಹುಡುಕಾಡಬೇಕಾಗ್ಯದ ಅದನ್ನು ತಿಳ್ಕೋಬೇಕಾಗಿದೆ ಅಷ್ಟೇ. ಹುಡುಕೋದು, ಶೋಧಿಸೋದು, ಸತ್ಯದ ಅನ್ವೇಷಣ ಮಾಡೋದು. ಏನು ಹುಡುಕಾಡಬೇಕಾಗ್ಯದ? ಹೂವು ಹುಡುಕಾಡ್ಲಕತ್ನ ಅಂದ್ರ ನನಗೆ ಹುಚ್ಚಂತ. ಈ ಹೂವು ಇಲ್ಲಿ ಹುಡುಕಾಡ್ಲಿಕ್ಕತ್ನ ಅಂದ್ರೆ ನನಗೆ ಹುಚ್ಚ ಅಂತ ಕರೀತಾರ. ಹೂ ಮುಂದೆ ಅದಲ್ಲ, ಹುಡುಕಾಡೋ ಅವಶ್ಯಕತೆ ಏನದ? ಮೈಕ್ ಹುಡುಕಾಡ್ಲಿಕ್ಕತ್ರ ನಿಮ್ಮ ಮುಂದೆ ಕಾಣುವ ವಸ್ತುವನ್ನ ನೀವು ಹುಡುಕಾಡ್ಲಿಕ್ಕತ್ರಿ ಅಂದ್ರ ನಮಗ ಅವರು ಅಜ್ಞಾನಿಗಳು ಅಂತ ಕರೆದಾರ. ಹಾಗಾದ್ರೆ ಸಿದ್ದೇಶ್ವರ ಅಪ್ಪಾಜಿಯವರು ಏನು ಹುಡುಕಾಡಿದ್ರು? ಕಾಣದೇ ಇರುವಂತ ಒಂದು ವಸ್ತು ಅದ, ಆ ವಸ್ತುವಿನ ಮೇಲೆ ಜಗತ್ತ ನಿಂತದ, ಆ ವಸ್ತುವಿನನ್ನ ಒಮ್ಮೆ ಆನಂದಿಸಬೇಕಾಗ್ಯದ. ಅದಕ್ಕೆ ಸತ್ಯ ಅನ್ವೇಷಣ ಅಂತ ಕರೀತಾರೆ. ಅದಕ್ಕ ಸತ್ಯ ಅನ್ವೇಷಣ. ಕಾಣದೇ ಇರುವಂತ ವಸ್ತುವಿನನ್ನ, ಕಾಣದೇ ಇರತಕ್ಕಂತ ಜ್ಞಾನವನ್ನ ಶೋಧಿಸುವಂತ ಕಾರ್ಯವನ್ನ ಆ ಸತ್ಯ ಅನ್ವೇಷಣ ಅಂತ ಕರೆದ್ರು. ಅದನ್ನು ಹುಡುಕಾಡ್ಕೋತ ಹೋಗ್ತಾರ. ಸುಮ್ಮನೆ ಯಾರಿಗೂ ಏನು ಅನ್ನಿಲ್ಲ, ಯಾರಿಗೂ ಬೇಯ್ಲಿಲ್ಲ. ಒಂದು ತುಸು ನಾವು ಏನಾರು ಹೆಚ್ಚು ಕಮ್ಮಿ ಮಾಡಿದ್ದೇವಂದ್ರ ನಾವು ಏನೇನೋ ಮಾತಾಡ್ತೇವೆ, ಅವ್ರಿಗೇನೋ ಯಾರಿಗೂ ಏನೂ ಅನ್ನಿಲ್ಲ. ಸುಮ್ಮನೆ ಮಾತಿನೊಳಗ ಆನಂದದಿಂದ ಮಾತು ಹೇಳ್ತಿದ್ರು. ಆ ಮಾತನ್ನ ನಾವು ಕೇಳಿ ನಾವೆಲ್ಲರೂ ಇಲ್ಲಿ ಕೂಡ್ಕೊಂಡೇವಿ. ಅವ್ರ ಮಾತನ್ನ ಕೇಳಬೇಕು ಅಷ್ಟ, ನಮ್ಮ ಮಾತ ಅಲ್ಲಿ. ಅವ್ರ ಬಗ್ಗೆ ಮಾತನ್ನ ಕೇಳೋದಕ್ಕಾಗಿ ನೀವು ಕುಂತೀರಿ ಹೊರತು ನಮ್ಮ ಮಾತು ಕೇಳೋದಕ್ಕಲ್ಲ. ನಿಜವಾಗಿರ್ತಕ್ಕಂಥ ಶರಣರು, ಸಂತರು, ಮಹಾತ್ಮರು ಸಿದ್ದೇಶ್ವರ ಅಪ್ಪಾಜಿಯವರ ಮಾತು ಹೆಂಗಿತ್ತು ಅಂತ ಕೇಳಿದ್ರೆ, ಸುಮ್ಮನೆ ಬಂದು ಕುಳಿತುಕೊಂಡು ಕೇಳೋದಷ್ಟ. ಕೇಳುದು ಕೇಳೋದು ಕೇಳೋದು, ಒಂದಿಷ್ಟು ತಿಳ್ಕೊಳ್ಳೋದು, ತಿಳ್ಕೊಂಡು ಅಲ್ಲೇ ಉಳ್ಕೊಳ್ಳೋದು, ಹಾಗ ಒಂದಿಷ್ಟು ನಡೆಯೋದು ಮಾಡಿದೀವಿ ಅಂದ್ರ ಈ ಪುಣ್ಯ ಸ್ಮರಣೋತ್ಸವ ಅಂತಕ್ಕಂಥದ್ದು, ಗುರು ವಂದನ ಅಂತಕ್ಕಂಥ ಕಾರ್ಯಕ್ರಮ ಸಾರ್ಥಕ ಯಾವಾಗ ಆಗ್ತದಂದ್ರ, ಅವರು ಹೇಳಿದ ನೂರು ಮಾತಿನೊಳಗ ನಾವು ಒಂದರೆ ಪಾಲಿಸಿದೇವಂದ್ರ ಅವ್ರ ಗುರು ನಂದನ ಕಾರ್ಯಕ್ರಮ ಒಂದರೆ ಪಾಲಿಸ್ಬೇಕಲ್ಲ. ಹೇಳಿದ್ರ ಅವರು ಚಲೋ ಅಲ್ರಪ್ಪ, ಬಾಯಿ ಬಿಟ್ಟು ಹೇಳಿಲ್ಲ. ನೀವು ನಾವು ಅಂತೇವೆ, ಏ ಕುಡಿಬ್ಯಾಡ್ರಿ ಅಂತೇವ್ ನಾವು. ಅವ್ರು ಹಂಗೆ ಹೇಳೇ ಇಲ್ಲ ಒಮ್ಮೆ, ಆ ಭಾಷೆನೇ ಬಳಸಿಲ್ಲ ಅವ್ರು. ಸುಮ್ಮನೆ ಸೂಕ್ಷ್ಮವಾಗಿ ಹೇಳ್ಯಾರ. ಕೆಲವೊಂದು ಪ್ರವಚನದಾಗ ಕೇಳಿರ್ಬೇಕು ನೀವು. ಏನು ಜನ ಅವ್ರ ಮಾತು ಮಜಾ ಬಾಳ. ಏನು ಜನ ಸುಮ್ಮನೆ ಡಿಮ್ ಲೈಟ್ ಇರ್ತದ, ಆ ಲೈಟಿನೊಳಗೆ ಹೋಗಿ ಕುಳಿತುಕೊಂಡು ಏನೇನೋ ಸ್ವೀಕಾರ ಮಾಡ್ತಿರ್ತಾರ ಅಂದಂಗ ತಿಳ್ಕೊಬೇಕಲ್ಲ.
ಅಲ್ಲಿ ಕೇಳಿ ಬಂದು ಮತ್ತೆ ಸಂಜೆಗೆ ಅಲ್ಲೇ ಕೂತು ಮಾತಾಡ್ತಾರೆ ಇವ್ರು. ನಾ ಏನ್ ಮಾಡೋದಪ್ಪ ಕೇಳಿ. ಯಾವಾಗ ಸತ್ಯದ ಅನ್ವೇಷಣೆ ಆಗೋದು? ಬಹಳ ಮಜಾ ರೀ ಮಾತ. ನಾನು ಅದನ್ನ ವಿಶ್ಲೇಷಣೆ ಮಾಡಿ ವಿಶೇಷ ವಿಶೇಷ ಹೇಳಿದ್ರು ಸರ್, ವಿಚಾರಗಳು ವಿಕಾಸ ಆಗಬೇಕು, ವಿಚಾರಗಳು ವಿಕಾಸ ಆಗಬೇಕು, ವಿಕಾರ ಆಗಬಾರ್ದು. ಸಿದ್ದೇಶ್ವರ ಅಪ್ಪಾಜಿಯವರ ಮಾತು ಅಷ್ಟು ಸೂಕ್ಷ್ಮದ. ವಿಚಾರ ಆಗಬೇಕು, ವಿಕಾಸ ಆಗಬೇಕು, ವಿಚಾರಗಳು ವಿಕಾಸ ಆಗಬೇಕು. ವಿಕಾರ ಆತು ಅಂದ್ರೆ ಅಲ್ಲಿ ಕೆಟ್ಟೆ ಹೋಗ್ಬಿಡ್ತದೆ. ಬಹಳ ಪ್ರವಚನ ಹೇಳ್ತ ಹೇಳ್ಯಾರ. ಕೆಲವೊಂದು ಪ್ರವಚನ ಮಾತುಗಳು ಬಹಳ ಸುಂದರ, ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ತಕ್ಕಂಥವು, ಸಹಜವಾಗಿ ಬದುಕತಕ್ಕಂಥದ್ದು, ಸಹಜವಾಗಿ ಇರ್ತಕ್ಕಂಥದ್ದು, ಸಹಜವಾಗಿ ಆನಂದ ಪಡ್ತಕ್ಕಂಥ ಮಾತುಗಳು ಸಿದ್ದೇಶ್ವರ ಅಪ್ಪಾಜಿಯವರು ಹೇಳ್ತಿದ್ರು ಅವ್ರ ಪ್ರವಚನದಾಗ. ನಮ್ಮ ತಾಯಂದಿರು ಬಹಳ ಬುದ್ಧಿವಂತರು. ಸುಮ್ಮನ ಹಿಂಗ ಗೃಹ ಪ್ರವೇಶಕ್ಕೆ ಹೋಗ್ತಾರ, ಮಾತು ಮಜಾ ಬಹಳ ಇರ್ತಾವ. ಗೃಹ ಪ್ರವೇಶಕ್ಕೆ ಹೋದ್ರು ಮನಿ ಶಾಂತಿಗೆ ಹೋಗ್ತಾರ. ಮನಿ ಶಾಂತಿಗೆ ಹೋಗಿ ಸುಮ್ಮನೆ ಏನು ಮೃಷ್ಟಾನ್ನ ಭೋಜನ ಮಾಡಿಸಿರ್ತಾರ, ಊಟ ಮಾಡಿ ಹೊಳೆ ಬರಂಗಿಲ್ಲ ಇವ್ರ. ಅಪ್ಪಾಜಿಯವ್ರು ಒಂದ್ ಕಡೆ ಪ್ರವಚನ ಹೇಳ್ಯಾರ, ಅದನ್ನ ನೀವು ಕೇಳ್ಕೊತ ಹೋಗ್ರಿ. ಅವ್ರ ಸ್ಮರಣೆಗಳ, ಅವರ ಸಂಚಿಕೆಗಳನ್ನ ಒಟ್ಟು ಬಿಡ್ಲಾರ್ದೆ ಕೇಳ್ಕೊತ ಹೋಗ್ರಿ, ಇರ್ತ ಅದಾವದ್ರಾಗಿ ಮಾತು. ಸುಮ್ಮನೆ ಹೊಳ್ಳಿ ಬರಂಗಿಲ್ಲ. ಹೀಗೆಲ್ಲ ತಿರುಗಾಡಿ ಬರೋದಕ್ಕ ಇದು ಬಾಗಿಲು ಈ ಕಡೆ ಆಗಿದ್ರೆ ಚಲೋ ಇತ್ತಲ್ಲ ಅಂತ ಹುಳ ಬಿಟ್ಟು ಬಂದು ಬಿಡ್ತಾರ. ಇದು ಕಪಾಟ್ ಈ ಕಡೆ ಆಗಿದ್ರೆ ಚಲೋ ಆಗ್ತಿತ್ತಲ್ಲ ಅಂತ ಎದಕ್ ಹೋಗ್ಯಾರ್ರಿ? ಮನಿ ಶಾಂತಿಗೆ ಹೋಗ್ಯಾರ. ಮನಿ ಶಾಂತ ಮಾಡೋದು ಬಿಟ್ಟು ಅವರ ಮನಸ್ಸನ್ನ ಅಶಾಂತಿಗೊಳಿಸಿ ಬರತಕ್ಕಂತ ಕಾರ್ಯವನ್ನ ನಾವು ಮಾಡ್ತಾ ಇದ್ದೀವಿ. ಮನಿ ಶಾಂತಿ ಇರಬೇಕಾಗಿತ್ತು ಅಂದ್ರೆ ಬಂಧುಗಳೇ, ಮನಸ್ಸು ಶಾಂತಿ ಇರ್ಬೇಕಷ್ಟ. ಮನಸ್ಸು ಶಾಂತಿ ಇತ್ತಂದ್ರ ಮನಿ ತಾನೇ ಶಾಂತಿ ಇರ್ತದೋ ಮಾರಾಯ, ಎಲ್ಲಿ ಹೋಗೋದು ಬೇಕಾಗಿಲ್ಲ. ಶಾಂತಿ ನಿವಾಸ ಬೋರ್ಡ್ ಬ್ಯಾಡ, ಒಳಗ ಹೊರಗ ಶಾಂತಿ ನಿವಾಸ ಅಂತ ಬೋರ್ಡ್ ಹಾಕಿ ಮನ್ಯಾಗ ಉದುವಳಿಲಿ ಬೆಳವಣಿಗೆಲಿ ದಿನ ಜಗಳ ನಡೀತಂದ್ರ ಅದೇನು ಮಾಡಿ ಶಾಂತಿ? ಶಾಂತಿ ನಿವಾಸಕ್ಕ ಒಳಗ ಮನಸ್ಸುಗಳು ಶಾಂತಿ ಇರ್ಬೇಕು. ಆ ಮನಸ್ಸುಗಳು ಶಾಂತಿ ಆಗ್ಬೇಕಾಗಿತ್ತು ಅಂದ್ರ ಮಹಾತ್ಮರ ಮಾತುಗಳನ್ನ ವಿಕಾಸ ಮಾಡ್ಕೋಬೇಕು. ವಿಕಾಸ ಆತು ಅಂದ್ರೆ ಬದುಕು ಸುಂದರಗೊಳ್ತದೆ. ವಿಕಾಸ ಇರ್ಬೇಕು, ವಿಕಾಸ ಆಗ್ಬೇಕು. ವಿಕಾಸ ಆಗ್ಲಿಕ್ಕಂದ್ರೆ ಅರ್ಥಕ್ಕೆ ಅನರ್ಥ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ಕೇಳಿದ್ರೆ ಅವರು, ಅವರು ಮಾತುಗಳು ಹೆಂಗಿದ್ವು ಅಂತ ಕೇಳಿದ್ರೆ, ಅವರ ಮಾತುಗಳನ್ನ ಕೇಳಿದ್ರೆ ಮನಸ್ಸು ಒಂದಾಗಬೇಕು.
ಮನಸ್ಸು ತಿಳಿಯಾಗಬೇಕು, ಮನಸ್ಸು ಮೃದುಗೊಳ್ಳಬೇಕು, ಮನಸ್ಸು ಅದ್ಭುತವಾಗಿರ್ತಕ್ಕಂಥ ಕಾರ್ಯದತ್ತ ಸಾಗಬೇಕು. ಅವ್ರ ಮಾತುಗಳನ್ನು ಕೇಳಿದ್ರೆ ಸುಮ್ಮನೆ ಹಿಂದಿನ ಇತಿಹಾಸ ಕೇಳ್ತೀನಿ ನಿಮಗೆ. ಹನ್ನೆರಡನೇ ಶತಮಾನದೊಳಗ ಅಪ್ಪ ಬಸವಣ್ಣನವರು ಎಷ್ಟು ಜ ಶರಣರನ್ನ ಅಲ್ಲಿ ಕಲೆ ಹಾಕಿದ್ರು ಕಲ್ಯಾಣದಾಗ? ಎಷ್ಟು ಜನರದಾರ?
ಏಳ್ನೂರ
ಲಕ್ಷದ
ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಗಳು.
ಒಂದು ಲಕ್ಷದ ತೊಂಬತ್ತಾರು ಸಾವಿರ ಗಣಗಳನ್ನ ರೊಕ್ಕ ಕೊಟ್ಟು ತಂದಿಲ್ಲ ಅವ್ರನ್ನ. ನಿಮಗ ಪಗಾರ ಕೊಡ್ತಾನೆ ಬಾ ಅಂದಿಲ್ಲ ಬಸವಣ್ಣನವರು, ನಿಮಗೆ ಏನಾರೇ ಕೊಡ್ತಾನು ಬಾ ಅಂದಿಲ್ಲ, ನಿಮಗ ಮತ್ತೊಂದು ಏನಾರೇ ನಿಮಗೆ ನೌಕರಿ ಹಸ್ತನಂತ ಬಾ ಅಂದಿಲ್ಲ. ಕಾಶ್ಮೀರದ ಅರಸ ನಾಡಿನ ಎಲ್ಲಾ ಜನರು ಹಿಂಗ ಬಂದ್ರು ಬಂದ್ರು ಬಸವಣ್ಣನ ಹತ್ರ ಬರ್ತಾರ. ಲಕ್ಷದ ತೊಂಬತ್ತಾರು ಸಾವಿರ ಗಣಗಳು ಎದಕ್ಕೆ ಬಂದ್ರು? ಕೇವಲ ಅವರ ಮಾತಿಗಾಗಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ಅವರ ಮಾತು ಕೇಳಿದ್ರು, ಸತ್ಯ ಅನಿಸ್ತು. ಆ ಸತ್ಯವನ್ನ ಆಸ್ವಾದಿಸುವುದಕ್ಕಾಗಿ ತಮ್ಮ ಮನೆಗಳನ್ನ, ತಮ್ಮ ರಾಜ್ಯಗಳನ್ನ, ತಮ್ಮ ಎಲ್ಲ ಅಧಿಕಾರಗಳನ್ನ ತೊರೆದು ಕಲ್ಯಾಣಕ್ಕೆ ಬಂದು ಸೇವೆಯನ್ನ ಮಾಡ್ಲಿಕ್ಕತ್ತ. ಹನ್ನೆರಡನೇ ಶತಮಾನದೊಳಗ ಲಕ್ಷದ ತೊಂಬತ್ತಾರು ಸಾವಿರ ಗಣಗಳನ್ನ ಕೂಡಿಸಿರ್ತಕ್ಕಂಥ ಬಸವಣ್ಣನವರು ಈಗಿನ ಶತಮಾನದೊಳಗ ಇಪ್ಪತ್ತು ಲಕ್ಷ ಸಾವಿರ ಜನ ಅಪ್ಪಾಜಿಯವರ ಒಂದು ಕಾಲವಾದ ಸಮಯದೊಳಗೆ ಬಂದಿದ್ರಲ್ಲ, ಇಪ್ಪತ್ತು ಲಕ್ಷ ಸಾವಿರ ಜನ ಎಷ್ಟು ಪಟ್ಟ ಅಂದ್ರೆ ಅವರು ಬಸವಣ್ಣನ ತದ್ರೂಪಿಗಳೇ. ಈ ಈ ವಿಶ್ವದ ಒಂದು ದಾಖಲೆ ಅವ್ರದ್ದು, ಗಿನ್ನಿಸ್ ದಾಖಲೆ ಅದು. ಹನ್ನೆರಡನೇ ಶತಮಾನದಾಗ ಅಪ್ಪ ಬಸವಣ್ಣನವರು ಮಾತಿಗೆ ಒಳಗಾಗಿ ಬಂದ್ರೆ, ಇಲ್ಲಿ ಅಪ್ಪಾಜಿಯವರ ಮಾತಿಗೆ ಅನುಯಾಯಿಗಳಾಗಿ ಎಷ್ಟು ಜನ ಬಿಜಾಪುರದೊಳಗೆ ಇಪ್ಪತ್ತು ಲಕ್ಷ ಜನ ಸೇರುವಂತ ಕಾರ್ಯವನ್ನ ಅವರು ಲಿಂಗೈಕ್ಯವಾದ ಸಮಯದೊಳಗ ಎಷ್ಟು ಜನ ಕೂಡ್ತಾರಂದ್ರ ಯಾರಿಗಾರೆ ಬಾ ಅಂದಾರ ಏನವ್ರು? ಯಾರಿಗೆ ಬಾ ಅಂತಂದಿಲ್ಲ, ಯಾರು ಕರೆ ಕಳಿಸಿಲ್ಲ, ಯಾರ್ಯಾರಿಗೂ ಎದಕ್ಕೂ ಅವ್ರು ಬಾ ಅಂತ ಹೇಳೇ ಇಲ್ಲ. ಆದ್ರೂ ಇಷ್ಟು ಜನ ಸೇರ್ತಾರಂದ್ರ ಕೇವಲ ಅವರ ಮಾತಿಗಾಗಿ. ಆ ಮಾತು ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಸಹಜವಾಗಿ ಹೇಳ್ಯಾರ, ವಚನಗಳ ಮುಖಾಂತರ ಹೇಳಿಲ್ಲ, ವೇದದ ಮುಖಾಂತರ ಹೇಳಿಲ್ಲ. ಸುಮ್ಮನೆ ಪ್ರವಚನ ಕುಂತಾಗ ಹೇಳ್ಬೇಕು, ಅವ್ರು ನೋಡ್ಬೇಕು. ಅವ್ರ ಮಾತುಗಳು ಹೊಲದೊಳಗೆ ಹ್ಯಾಂಗ ದುಡಿಬೇಕು, ಹೊಲದೊಳಗೆ ಬೆಳೆ ಹ್ಯಾಂಗ ಬರ್ತದ, ಪಕ್ಷಿಗಳು ಹ್ಯಾಂಗ ಇರ್ತಾವ, ಆ ಪಕ್ಷಿಗಳ ಜೀವನ ಹೆಂಗೋ ಅವತರು ನೋಡಿ ನೀವು ಮಾಡ್ರಿಪ್ಪ ಅಂದ್ರ ಅಷ್ಟ.
ತಿಳಿಯುವಂಗೆ ಹೇಳ್ಯಾರ. ಆದರೂ ನಮಗೆ ತಿಳಿಲಿಕ್ಕಾಗುವಲ್ದು. ನಾ ಹೇಳ್ತೀನಿ ಬಂಧುಗಳೇ, ಈ ಗುರುವಂದನಾ ಕಾರ್ಯಕ್ರಮ ಅವರ ಒಂದು ತೃಪ್ತಿ ಕೊಡಬೇಕಾಗಿತ್ತು ಅಂದ್ರೆ ಅವರು ಒಂದು ಮಾತಾದ್ರೂ ನಾವು ಪಾಲಿಸ್ಬೇಕಷ್ಟ. ಆ ಪಾಲಿಸಿದೇವಿ ಅಂದ್ರೆ ಆ ಗುರುವಂದನ ಕಾರ್ಯಕ್ರಮಕ್ಕೆ ಅವರಿಗೆ ಕೊಡ್ತಕ್ಕಂಥ ಒಂದು ಗೌರವ, ಅಂತ ಒಂದು ಕಾರ್ಯವನ್ನ ಸುಕ್ಷೇತ್ರ ಮಲಕಂದೇವರಟ್ಟಿ ಗ್ರಾಮದೊಳಗ ನೀವೆಲ್ಲ ಮಾಡಾಕತ್ತೀರಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಸೇವೆ, ಮನಸ್ಸುಗಳನ್ನ ಮೃದು ಮಾಡತಕ್ಕಂಥ ಕಾರ್ಯವನ್ನ ಅಪ್ಪಾಜಿಯವರು ಮಾಡಿ ಹೋಗ್ಯಾರು. ಆ ಮನಸ್ಸುಗಳು ಮೃದುವಾಗಬೇಕು.